ಜಾಸ್ತಿ ಬಿಸಿ ನೀರು ಯಾವಾಗಲೂ ತಲೆಗೆ ಹಾಕಕ್ಕೆ ಹೋಗ್ಬೇಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ನಾನು ಕೂದಲಿಗೆ ಏನು ಹಾಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ದಟ್ಟವಾಗೂ ಬೆಳೆಯುತ್ತೆ, ಆಮೇಲೆ ಡ್ಯಾಂಡ್ರಫ್ ಇದ್ದರೆ ಹೋಗುತ್ತೆ, ಆಮೇಲೆ ಕೂದಲು ತುಂಡ ತುಂಡ ಆಗ್ತಾ ಇರುತ್ತಲ್ಲ ಅದು ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ಯೂಸ್ ಮಾಡೋದು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ಬನ್ನಿ ಹೇಗೆ ಮಾಡೋದು ಅಂತ
ನೋಡಿ. ಇವತ್ತು ನಾನು ತಗೊಂಡಿರೋದು ಟೀ ಸೊಪ್ಪು. ಟೀ ಸೊಪ್ಪು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಸ್ಕಿನ್ನಿಗೆಲ್ಲ ಹಾಕೋತಾ ಇರ್ತೀವಿ. ಇದು ಏನಂದರೆ ನಮ್ಮ ಸ್ಕಿನ್ ಹೇಗೆ ಡ್ರೈನೆಸ್ಸನ್ನು ಕಡಿಮೆ ಮಾಡುತ್ತಲ್ಲ, ಹಾಗೆ ಹೇರ್ಗೂ ಸಹಿತ ಹೇರಲ್ಲಿರೋ ಡ್ಯಾಂಡ್ರಫ್ ಆಗಲಿ ಎಲ್ಲನ ಕಡಿಮೆ ಮಾಡುತ್ತೆ ಇದು. ಆಮೇಲೆ ಡ್ರಾಪ್ ಡ್ರಾಪ್ ಆಗ್ತಾ ಇರುತ್ತಲ್ಲ ಕೂದಲು, ಅದೆಲ್ಲನ ಕಡಿಮೆ ಮಾಡುತ್ತೆ. ನಾನು ಇದೇ ಯೂಸ್ ಮಾಡೋದು. ಹಾಗೆ ಒಂದು ನಿಂಬೆಹಣ್ಣನ್ನ ತಗೊಂಡಿದ್ದೀನಿ. ಆಮೇಲೆ ನೀವು ಯಾವುದು ಯೂಸ್ ಮಾಡ್ತೀರಲ್ಲ ಆ ಶಾಂಪೂನ, ನಾನು ಕ್ಲೀನಿಕ್ ಪ್ಲಸ್ ಯೂಸ್ ಮಾಡೋದು, ಹಾಗಾಗಿ ಕ್ಲೀನಿಕ್ ಪ್ಲಸ್ ತೊಗೊಂಡಿದ್ದೀನಿ. ಇವಾಗ ಇದನ್ನ ನಾವು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಒಂದು ಪಾತ್ರೆಗೆ ನೀರು ಹಾಕ್ಕೊಳ್ಳೋದು. ನೀರು ಹಾಕ್ಕೊಂಡು ಇವಾಗ ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ ನಾನು. ಆ ನೀರಿಗೆ ಈ ಟೀ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೊಂದೇ ವೈಟ್ ಕಲರ್ ಇರುತ್ತಲ್ಲ ಕೂದಲು, ಅದೆಲ್ಲ ಬೆಳ್ಳಗಾಗತ್ತೆ. ಬೆಳ್ಳಗಿರೋದು ಕೂದಲೆಲ್ಲ ಸಾರಿ ಕಪ್ಪಗಾಗತ್ತೆ. ತುಂಬ ಚೆನ್ನಾಗೈತೆ. ಇದನ್ನ ಈಗ ಟೀ ಥರ ನಾವು ಕುದಿಸ್ಕೋಬೇಕು. ನೋಡಿ, ಇವಾಗ ನಮ್ಮ ಟೀ ಸೊಪ್ಪು ಕುದೀತಾ ಇದೆ. ಅದು ಸ್ವಲ್ಪ ಚೆನ್ನಾಗಿ ಕುದ್ಬಿಟ್ಟು ಅದರದ್ದು ಅಂಶ ಎಲ್ಲ ಬಿಟ್ಕೋಬೇಕು. ಟೀ ಹೇಗೆ ಮಾಡ್ತೀವಲ್ಲ ಹಾಗೆ, ಹಾಲು ಸಕ್ಕರೆ ಇಲ್ಲ ಅಷ್ಟೇ. ಈ ಥರ ಮಾಡಿಕೊಂಡು ತಗೋಬೇಕು ನಾವು. ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಿದೆ ನಮಗೆ. ಇದಕ್ಕೆ ಸೋಸ್ಕೋತೀನಿ. ಬಿಳಿ ಕೂದಲೆಲ್ಲ ಇದು ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಮೆಹಂದಿಗೆಲ್ಲ ಹಾಕೇ ಹಾಕ್ತೀವಲ್ವ, ಟೀ ಸೊಪ್ಪೆಲ್ಲ ಹಾಕಿಬಿಟ್ಟೆ ಮೆಹಂದಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಡಿಫ್ರೆಂಟಾಗಿ ನಾವು ಕಂಡೀಷ್ನರ್ ಆಗುತ್ತೆ, ಕೂದಲು ತುಂಡಾಗೋದು ಕಡಿಮೆ ಆಗುತ್ತೆ, ಡ್ರೈನೆಸ್ ಕಡಿಮೆ ಆಗುತ್ತೆ, ಎಲ್ಲ ಥರಕ್ಕೂ ಉಪಯೋಗ ಇದೆ ಇದು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ.
ನೋಡಿ, ಬಿಸಿ ಇದೆ ಇನ್ನೂ. ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಈಗ ತುಂಬ ಡ್ರೈ ಆಗಿಬಿಟ್ಟಿರುತ್ತೆ ಕೂದಲು. ಅಯ್ಯೋ, ತಲೆಯಲ್ಲಿ ಏನೋ ಏನಾಗಿದೆ ಏನು ಅನ್ಬೇಕು, ಅಷ್ಟು ಕಡ್ತಾ ಬರ್ತಾ ಇರುತ್ತೆ. ಅಂದರೆ ಡ್ರೈನೆಸ್ ಆಗಿಬಿಟ್ಟು ಅದನ್ನೆಲ್ಲ ತಡೆಗಟ್ಟುತ್ತೆ. ವಾರಕ್ಕೆ 2 ಸರಿ ಸ್ನಾನ ಮಾಡ್ಕೊಳ್ಳೋ, ಹೆಂಗೋ ಶಾಂಪು ಹಾಕ್ಕೊಂಡೇ ಹಾಕೋತೀವಿ, ಆ ಟೈಮಲ್ಲಿ ಇದನ್ನು ಒಂದು ಇದು ಮಾಡಿಕೊಂಡು ಹಾಕ್ಕೊಂಡ್ರೆ ಒಂದು 2 ಸರಿ ವಾರದಲ್ಲಿ ಸ್ನಾನ ಮಾಡ್ಕೊಳ್ಳಿ. ಜಾಸ್ತಿ ಬರೀ ತಲೆ ಮೇಲೆ ಸ್ನಾನ ಮಾಡ್ಕೊಳಕ್ಕೆ ಹೋಗಬೇಡಿ. ಆವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳಿ ವಾರದಲ್ಲಿ 2 ಸರಿ. ಆಮೇಲೆ ತಲೆಗೆ ವಾರಕ್ಕೆ ಒಂದು ಸರಿ ಆದರೂ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಮಾರನೇ ದಿನ ತಲೆ ಸ್ನಾನ ಮಾಡುವಾಗಲಾದರೂ ಇದನ್ನು ಹಚ್ಕೊಂಡು ಮಸಾಜ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಳ್ಳಿ. ಬೇಗ ರಿಸಲ್ಟ್ ಗೊತ್ತಾಗತ್ತೆ ನಿಮಗೆ. ವಾರಕ್ಕೆ ಒಂದು ಸರಿ ಆದರೂ ತಲೆಗೆ ಎಣ್ಣೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಒಂದು ದಿನ ಬಿಟ್ಟರೆ ಮಾರನೇ ದಿನಕ್ಕೆ ತಲೆ ಸ್ನಾನ ಮಾಡ್ಕೊಳ್ಳುವಾಗ ಇದನ್ನು ಅಪ್ಲೈ ಮಾಡಿಕೊಂಡು ತಲೆ ತೊಳ್ಕೊಳ್ಳಿ. ಆವಾಗ ನಿಮಗೆ ಚೆನ್ನಾಗಿ ರಿಸಲ್ಟ್ ಗೊತ್ತಾಗತ್ತೆ. ನೋಡಿ, ಇವಾಗ ಇದು ಸ್ವಲ್ಪ ತಣ್ಣಾಗಿದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಅಷ್ಟು ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಅದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಕೂದಲಿಗೆಲ್ಲ ತುಂಬ ಒಳ್ಳೆಯದು. ನೋಡಿ, ಈ ಥರ ರಸ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಕ್ಲಿನಿಕ್ ಪ್ಲಸ್ ಶಾಂಪು, ಯಾವುದೇ ಥರ ಸೈಡ್ ಇಫೆಕ್ಟ್ ಇರಲ್ಲ. ನಾನು ಹಾಕ್ಕೊಂಡೇ ತೋರಿಸ್ತೀನಿ. ಎಲ್ಲ ನ್ಯಾಚುರಲ್ ಆಗಿ ಇದೆ. ಶಾಂಪು ಅಂತ ನಾವು ಡೈಲಿ ಯೂಸ್ ಮಾಡೇ ಮಾಡ್ತೀವಿ. ಬರೀ 2 ಪದಾರ್ಥ ಯೂಸ್ ಮಾಡಿಕೊಂಡ್ರೆ ಆಮೇಲೆ ಅಷ್ಟೇ ಶೈನಿಂಗ್ ಆಗಿರುತ್ತೆ ಕೂದಲು. ಪಾರ್ಲರ್ಗೆಲ್ಲ ಹೋಗಿ ಇದು ಮಾಡಿಸ್ಕೊಳ್ಳೋದನ್ನೇ ಬೇಡ, ಮನೆಯಲ್ಲೇ ಮಾಡ್ಕೋಬೋದು. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಈ ಥರ ಶಾಂಪೂ, ಲೆಮನ್ನು, ಟೀ ಸೊಪ್ಪದ್ದು ಕ್ಲೀನಾಗಿ ನಮಗೆ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಅಪ್ಲೈ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಕೂದಲನ್ನ ನಾನು ಸ್ವಲ್ಪ ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾವು ಮಾಡಿಟ್ಟಿರೋ ಇದನ್ನು ಈ ಥರ ಈ ಥರ ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಡಬೇಕು ಇದನ್ನು. ನೋಡಿ, ಈ ಥರ ಎಲ್ಲ ಕಡೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತಲೆ ತೊಳ್ಕೊಳ್ಳೋದು. ಜಾಸ್ತಿ ಬಿಸಿ ನೀರು ಯಾವಾಗಲೂ ತಲೆಗೆ ಹಾಕೋಕ್ಕೆ ಹೋಗಬೇಡಿ, ಉಗುರು ಬೆಚ್ಚಗಿನ ನೀರಲ್ಲಿ ತಲೆ ತೊಳ್ಕೊಳ್ಳಿ. ನೋಡಿ, ನಾನು ಕೆಳಗಡೆ ಎಲ್ಲ ಸೇರಿಸಿ ಹಾಕ್ಕೊಂಡಿದ್ದೀನಿ. ಈಗ ಈ ಥರ ಮಸಾಜ್ ಮಾಡ್ಕೊಳ್ಳೋದು. ನಾನು ಸ್ವಲ್ಪ ಹೊತ್ತು ಹಾಕಿಬಿಟ್ಟು ತಲೆ ತೊಳ್ಕೊಂಡು ಬಂದು ಹೇಗೆ ಬಂತು ಕೂದಲು ಅಂತ ತೋರಿಸ್ತೀನಿ.
ನೋಡಿ, ಈಗ ನಾನು ಹೇರ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಇನ್ನೂ ಸ್ವಲ್ಪ ಕೂದಲು ಒಣಗಬೇಕು. ನೀವೇ ನೋಡ್ಬೋದು ಎಷ್ಟು ಸಿಲ್ಕಿಯಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು. ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Thank you ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ.